ತುಂಬ ಏನು ಬಂತ ಅಲ್ಲಿ ತೆಗ್ದಾರ ಪಬ್ಲಿಕ್ ಬಂದ ಬೆಂಗಳೂರಿನಿಂದ ವೆಹಿಕಲ್ ಜಾತ್ರೆ ಸಲೇ ಓಡಾಡ್ತಾವ ಊರು ತುಂಬ ಮತ್ತದ್ದು ಆ್ಯಾಸಿಟ್ಟು ಧೂಳಾಗ್ಲಕ್ಕ ಆಗ್ತದೆ ವೈರಸ್ ಹೋಗ್ಲಕ್ಕಾಯ್ತದೆ ವೈರಸ್ ನಿಜ ನಿಜ ರೋಗ ಬರ್ತದೆ ಅದು ಯಾರು ಜವಾಬ್ದಾರ ಅದಕ್ಕೆ ಹೂ ಈಜು ರೆಸ್ಪಾನ್ಸಿಬಿಲಿಟಿ ಬರ್ತು ಡಿಸಿ ನೀವೇ ಜಾಬ್ ಆಗ್ತದೆ ನಾನು ರೈತ ಸೇರಿ ಯಾವ್ದಾರೋ ಇಲ್ಲ ನೀರು ಸರಿಯಾಗಿ ಆಗಿಲ್ಲ ಕರೆಂಟ್ ಯಾಕೆ ಇನ್ನು ಮೂರು ಸಾಯ್ತು ಬಂದಿಲ್ಲ ನೋಡಿರಿ ಯಾಕೆ ಲೇಟ್ ಆಗಲ್ಲ ನೀವು ಪಂಚಾಯತ್ ಮೆಂಬರ್ಗೆ ಅಂದ್ಕೊಡ್ರಿ ನೀವು ಯಾರು ಏನು ಕೊಡ್ರಿ ಅಂದ್ರೆ ನಮ್ಮ ಸಂಬಂಧ ಇಲ್ಲ ಪಬ್ಲಿಕ್ಕಿಗೆ ಸರಿಯಾಗಿ ತೆಗ್ದಾರೇ ಇಲ್ಲ ಜಗತ್ತೆ ಎಲ್ಲಿ ಹಾಕಿದ್ರು ತೆಗೆ ತೆಗೆದು ತೆಗೆದುವರೆಗೂ ಕರೆಕ್ಟ್ ಹಾಕಿರಲಿಲ್ಲ ಅದು ಜಾಬ್ ನಿಮ್ಮ ತನ್ನೇ ನೋಡೋದು ಹೌದಾ ಇದೆಲ್ಲ ರೀಸನ್ ಕರೆಕ್ಟಾ ಕರೆಕ್ಟ್ ಅಲ್ಲ ರೀ ಒತ್ತದ ರೀ ಯಾಕೆ ಒಂದು ಫಿಫ್ಟೀನ್ ಡೇಸ್ ಬೇಕು ಹೊತ್ತು ರೀ ಹೇಳಿದ್ದು ಯಾರು ಯಾರು ಲೇಬರು ತಗೋದು ಯಾರ ನೀವು ಕೊಟ್ಟಿರ್ತೀರಿ ಏಜೆನ್ಸಿಗೆ ಮ್ಯಾಟರ್ ಅವ್ರ ಜವಾಬ್ದಾರಿ ಟೈಫಾಯ್ಡ್ ಬರ್ತದೆ ಪ್ರತಿಯೊಂದು ಊರು ಅವಾಗ ಯಾರು ಜವಾಬ್ದಾರಿ ಅದಕ್ಕೆ ಉತ್ತರ ಕೊಡ್ರಿ ಕೊಡ್ರಿ ಮತ್ತೆ ಯಾಕದು ಜವಾಬ್ದಾರಿ ಅಂತ ಪಬ್ಲಿಕ್ ಡೆವಲಪ್ಮೆಂಟ್ ಆಫೀಸರ್ ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ ಯು ಆರ್ ಟೇಕಿಂಗ್ ಸ್ಯಾಲ್ರಿ ನಾಟ್ ಫ್ರೀ ಎಷ್ಟು ತಿಂಗ್ಳ ಪಗಾರ ಎಷ್ಟು ನಿಮ್ಗೆ ಪೇಮೆಂಟ್ ಅರವತ್ತೈದು ಸಾವಿರ ರೂಪಾಯಿ ತಿಂಗಳಿಗೆ ಎರಡು ಸಲ ಕೊಡ್ತಾರೆ ಕೊಡ್ತಾರೆ ಮಾತಾಡೋದು ಕೊಡ್ತಾರೆ ನಿಮಗೆ ನಾನು ಮನೆ ಬಾಗಲಾಗಿ ತೆಗ್ದಿಲ್ಲ ಊರ ಊರು ಹೋಯ್ತು ನಾನು ಮನೆ ಬಗ್ಗೆ ತಗಿಲ್ಲ ಬೇರೆ ಸಾರಿಗೆ ಸಲಿಗೆ ನೌಕರ ಬಂದಿರ ಅಥವಾ ಪಂಚಾಯತಿ ಡೆವಲಪ್ಮೆಂಟ್ ಮಾಡೋಕ್ಕ ಬಂದಿರಿ ಯಾಕಂದ್ರೆ ನಿಮ್ಮ ಪೋಸ್ಟ್ ಇರೋದು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಪಂಚಾಯತಿ ಡೆವಲಪ್ಮೆಂಟ್ ಮತ್ತೆ ಬಂದಿರ ಪಕ್ಕದ ಸಲಿಗೆ ಅಷ್ಟೇ ಬಂದಿರಿ ಇದು ಕೂತ್ರು ಕೊಡೋದು ಸ್ವಲ್ಪ ನೋಡೋಣ ಕೊಡಿರಿ ಮಿಸ್ಟರ್ ಹೋಡ್ರಿ ಎಲ್ಲರ ಕಪ್ಪರೆ ಮಾತಾಡ್ತೀರಿ ನೀವು ಮಾತಾಡೋಣ ರೆಸ್ಪಾನ್ಸಿಬಿಲ್ ಮಾತಾಡಿ ಜವಾಬ್ದಾರ ಸೈಡ್ ಮಾತಾಡಿ ರೂಲ್ಸ್ ಪ್ರಕಾರ ಮಾತಾಡ್ರಿ ಹಚ್ಚಿ ಬಿಚ್ಚು ಬಿಚ್ಚು ಪಂಚಾಯತ್ ಅರಿ ಮೆಂಬರ್ಗಳು ಕೊಟ್ಟಿವ್ರಿ ಏನಂಗೆ ಮಾತಾಡೋದು